ನೋಡಿ, ಇನ್ನು ಎಲೆಕ್ಷನ್ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಸದ್ಯದ ಅಪ್ಡೇಟ್ ಎಲ್ಲ ಗಮನಿಸಿದ್ದೀವಿ ಬೆಳಗ್ಗೆಯಿಂದ ಏನೇನಾಗಿದೆ ಅಂತ. ಕಾಂಗ್ರೆಸ್ನವ್ರಿಗೆ ಒಂದು ಸ್ವಲ್ಪ ಬೇಸರನೂ ಕೂಡ ಆಗಿದೆ ಅಂತೆ.
ಇಲ್ಲ, ಈಗ it's a part.
ಹಾಂ.
ಈಗ ಸರ್ಕಾರ ಯಾವುದೇ ಒಂದು ಸರ್ಕಾರ ಇದ್ದಾಗ, ಅಧಿಕಾರ ಇದ್ದಾಗಲೂ ಅದೇ ಥರ ಇರಬೇಕು, ಅಧಿಕಾರ ಇಲ್ದಾಗಲೂ ಆ ಥರ ಇರಬೇಕು, ಜನಪರವಾದ ನಿಲುವುಗಳನ್ನು ಇರಬೇಕು, ಸೈದ್ಧಾಂತಿಕ ಬದ್ಧತೆ ಇರಬೇಕು. ಅದು ಕಾಂಗ್ರೆಸ್ ಮಾಡ್ಕೊಂಡು ಬಂದಿದೆ.
ಹ್ಮ್
2014ರಲ್ಲಿ ನಾವು ಸೋತ್ವಿ ಪಾರ್ಲಿಮೆಂಟಲ್ಲಿ, ವಿರೋಧ ಪಕ್ಷ ಸ್ಥಾನ ಕೂಡ ಇರಲಿಲ್ಲ.
ಹ್ಮ್
Rahul Gandhi ಪಾದಯಾತ್ರೆಗಳನ್ನ ಮಾಡಿ, ರೈತ ಪರವಾಗಿ ಹೋರಾಟ ಮಾಡಿ, ಭೂಸ್ವಾಧೀನ ಕಾಯ್ದೆನ ವಾಪಸ್ ತೊಗೊಳ್ಳೋ ಥರ ಹೋರಾಟ ಮಾಡಿದ್ರು.
ಹ್ಮ್
ಆ ಥರ ಜನಪರವಾಗಿ ಮಾಡೋದು, ರೈತ ವಿರೋಧಿ ಕಾಯ್ದೆಗಳು, ನಾವು ವಿರೋಧ ಪಕ್ಷ ಸ್ಥಾನ ಕೂಡ ಇರಲಿಲ್ಲ ನಮಗೆ.
ಹ್ಮ್
ಈಗ 3 ಕೃಷಿ ಕಾಯ್ದೆಗಳು ತೊಗೊಂಬಂದರು, ನಾವು ಅದ್ರ ವಿರೋಧವಾಗಿ ಹೋರಾಟ ಮಾಡಿದ್ವಿ, ರೈತರು ಹೋರಾಟ ಮಾಡಿದ್ರು, ಬೆಂಬಲ ಕೊಟ್ವಿ, ಮೋದಿ ಸರ್ಕಾರ ವಾಪಸ್ ತೊಗೊಂತು.
ಹ್ಮ್ ಹ್ಮ್
ಆ ಥರ ಕಾಳಜಿ ಇಟ್ಕೊಬೇಕು, ಆ ಕಾಳಜಿನ ಇಟ್ಕೊತಾರೆ. ಚುನಾವಣೆ ಗೆಲ್ಲಲಿಕ್ಕೆ ಎರಡು ಕಾರಣ ಇದೆ ಇಲ್ಲಿ BJP ಮಾಡೋದು.
ಹ್ಮ್
ಒಂದು ವೋಟ್ ಚೋರಿ ಅಂತ ನಾವು ಕ್ಯಾಂಪೇನ್ ಮಾಡ್ತಾ ಇದ್ವಲ್ಲ, ಇವ್ರೇನು ಮಾಡಿದ್ರು, ಓ ಇನ್ನು ನಾವು ಸೋಲಾಗುತ್ತೆ ಅಂತೇಳಿ.
ಓಕೆ. ಹ್ಮ್
ಯಾಕಂದರೆ ಕೇಂದ್ರ ಸರ್ಕಾರ ಇರೋದು ಊರ್ಗೋಲ್ನಲ್ಲಿ, ಒಂದು ಕಡೆ ಊರ್ಗೋಲ್ ಬಂದು ನಾಯ್ಡು ಅಂತ, ಇನ್ನೊಂದು ಕಡೆ ಊರ್ಗೋಲ್ ಬಂದು ಪಲ್ಟು ಕುಮಾರ್ ಅಂತ ಅವರೇ ಹೇಳ್ತಿದ್ದು, ನಿತೀಶ್ ಕುಮಾರ್ ಅವರು.
ಹ್ಮ್ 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 ಹ್ಮ್
ಇವರಿಬ್ಬರು ಎರಡು ಊರ್ಗೋಲು. ಈ ಒಂದು ಊರ್ಗೋಲು ಬಿತ್ತಂದರೆ ಇಲ್ಲಿ ಸೋತು ಅಂದರೆ ಕೇಂದ್ರ ಸರ್ಕಾರ ಬೀಳುತ್ತೆ. ಸೊ ಅದನ್ನು ಉಳಿಸ್ಕೋಬೇಕು.
ಹ್ಮ್
ಏನು ಮಾಡಬೇಕು? ವೋಟ್ ಚೋರಿ ಬಹಿರಂಗ ಆಗೋಯ್ತು, ಈಗ ನೀವು ಚೋರಿ ಮಾಡೋಕ್ಕಾಗಲ್ಲ, ಏನು ಮಾಡೋದು? ಖರೀದಿ ಮಾಡಿದ್ರು. ಹೆಂಗೆ ಖರೀದಿ ಮಾಡಿದ್ರು? ಚುನಾವಣೆ ಅನೌನ್ಸ್ ಆಗೋಕೆ 10 ದಿನ ಮುಂಚೆ 75 ಲಕ್ಷ ಖಾತೆಗಳಿಗೆ 10-10 ಸಾವಿರ ರೂಪಾಯಿ ಡೆಪಾಸಿಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಅದು ಅನೈತಿಕ, ಅದಕ್ಕೆ ಅನ್ಎಥಿಕಲ್ಲು ಮತ್ತು ಇಮ್ಮಾರಲ್ಲು. ಬಟ್ ಲೀಗಲಿ ಟೆಕ್ನಿಕಲಿ ನೀವು ಹೇಳ್ಬೋದು, ಮಹಿಳಾ ಸಬಲೀಕರಣ ಅಂತ.
ಹ್ಮ್
ರೀ, 11 ವರ್ಷದಿಂದ ಮೋದಿನೇ ಸರ್ಕಾರದಲ್ಲಿರೋದು, 18-19 ವರ್ಷದಿಂದ ನಿತೀಶ್ ಕುಮಾರ್ ಇರೋದು. ಮಹಿಳಾ ಸಬಲೀಕರಣ ಅವತ್ತು ಬರಲಿಲ್ವಾ? ಮಹಿಳೆಯರಿಗೆ ಅವತ್ತು ಹಣ ಹಾಕ್ಬೇಕಂತ ಗೊತ್ತಾಗ್ಲಿಲ್ವಾ? ಇಡೀ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿ ಆಗ್ತಾಯಿದ್ರು, ಬಿಹಾರಲ್ಲಿ ಕುಂಠಿತ ಇದೆ. ಕರ್ನಾಟಕದ ತಲಾ ಆದಾಯ 2 ಲಕ್ಷ ರೂಪಾಯಿ, ಬಿಹಾರ ತಲಾ ಆದಾಯ ಬಂದು 65,000 ರೂಪಾಯಿ.
ಹ್ಮ್
ಎಲ್ಲಿಂದ ಎಲ್ಲಿಗೆ ಅಜಗಜಾಂತರ.
ಹ್ಮ್
ಬಡತನ, ಅನಕ್ಷರತೆ ತಾಂಡವ ಆಡ್ತಾ ಇದೆ. 11 ವರ್ಷದಿಂದ ಮೋದಿಯವರು ಯಾವ್ದಾದ್ರು ಒಂದು ಇಂಡಸ್ಟ್ರಿ ದೊಡ್ಡದು ಮಾಡಿಸಿದ್ರೆ ತೋರಿಸ್ಬಿಡಿ, ಯಾವ್ದಾದ್ರು ಒಂದು ಯೂನಿವರ್ಸಿಟಿ ಕಟ್ಟಿದ್ರೆ ತೋರಿಸ್ಬಿಡಿ, ಯಾವ್ದಾದ್ರು ಅಣೆಕಟ್ಟು ಕಟ್ಟಿದ್ರೆ ತೋರಿಸಿ.
ಹ್ಮ್
ಬಿಹಾರ್ಗೆ ಏನು ಮಾಡಿದ್ದಾರೆ? ಆದರೂ ಕೂಡ ಅಲ್ಲಿನ ಜನ ಅಷ್ಟು ನಮ್ಗೆ ಭಾಳ ಆಶ್ಚರ್ಯ ಇದೆ. ಯಾಕಂದರೆ ಯುವಕರು 1.5 ಕೋಟಿ ಯುವಕರು ಬಿಹಾರಿಂದ ಆಚೆ ಕೆಲಸ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಬಿಹಾರಿ ಯುವಕರು ತಮ್ಮ ಮನೆಗಳನ್ನು ಬಿಟ್ಟು ವಲಸೆ ಬಂದು ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಅವ್ರಿಗೆ ಈ ಅವೇರ್ನೆಸ್ ಬರಬೇಕಾಗಿತ್ತು, ಮಹಿಳೆಯರಿಗೆ ಈ ಅವೇರ್ನೆಸ್ ಬರಬೇಕಾಗಿತ್ತು. ನಮ್ಮ ಮಕ್ಕಳು ನಮ್ಮ ಮನೇಲಿ ಬಂದು ಓದಲಿ, ಇದಕ್ಕೆ ಅವಕಾಶ ಆಗಬೇಕಂತ. ಯಾಕಂದರೆ ಈ ಸಲ ನಾವು ಟಾರ್ಗೆಟ್ ಮಾಡಿದ್ವಿ, ಯೋಚನೆ ಮಾಡಿದ್ದಂಗೆ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ವಿ, ಅಭ್ಯರ್ಥಿ ಅಂತ.
ಹ್ಮ್ ಹ್ಮ್
ಅವ್ರು ಹೇಳಿದ್ದು ಮನೆಗೊಂದು ಉದ್ಯೋಗ ಕೊಡ್ತೀವಿ ಅಂತ.
ಉದ್ಯೋಗ ಕೊಡ್ತೀವಿ ಅಂತ.
ಯಾಕಂದರೆ ಉದ್ಯೋಗ ಇಲ್ಲ, ನಿರುದ್ಯೋಗ ಪ್ರಮಾಣ ಜಾಸ್ತಿ ಅಲ್ಲಿ.
ಹ್ಮ್
ಯಾಕಂದರೆ 2000ರಲ್ಲಿ ಜಾರ್ಖಂಡು ಬೇರೆ ರಾಜ್ಯ ಆದಾಗ ಅಲ್ಲಿ ಕೈಗಾರಿಕೆಗಳು ಆ ಕಡೆ ಹೊಟ್ಟೋದು, ಖನಿಜ ಸಂಪತ್ತು ಆ ಕಡೆ ಹೊಟ್ಟೋಯ್ತು, ಇದು ಬಡತನ ಇನ್ನೂ ಜಾಸ್ತಿ ಆಗೋಯ್ತು. ಬಟ್ ಈಗ 11 ವರ್ಷದಲ್ಲಿ 2015ರಲ್ಲಿ ಮೋದಿಯವರು ಹೇಳಿದ್ರು 1,25,000 ಕೋಟಿ ಪ್ಯಾಕೇಜ್ ಬಿಹಾರ್ಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲಿವರೆಗೂ 1 ರೂಪಾಯಿ ಕೊಡಲಿಲ್ಲ. ಅವ್ರ ಮಾತನ್ನೇ ಅವ್ರು ನಡೆಸ್ಕೊಟ್ಟಿಲ್ಲ.
ಹ್ಮ್
30 ಬಾರಿ 40 ಬಾರಿ ಮೋದಿಯವರಲ್ಲಿ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಪೆಹಲ್ಗಾಮ್ ಭಯೋತ್ಪಾದನೆ ಅಟ್ಯಾಕ್ ಆದಾಗಲೂ ಕೂಡ ಬಿಹಾರಲ್ಲಿ ನಿತೀಶ್ ಕುಮಾರ್ ಜೊತೆ ಕೂತ್ಕೊಂಡು ಯೋಚನೆ ಮಾಡ್ತಾ ಸಂಧಾನ ಮಾಡ್ತಾ ಇದ್ರು, ಹೆಂಗೆ ಗೆಲ್ಲಬೇಕು ಚುನಾವಣೆನ ಅಂತ.
ಹ್ಮ್
ಅಂತಹ ಮೋದಿಯವರು ಎಷ್ಟು ಬಾರಿ ಹೋದ್ರು ಅಲ್ಲಿಗೆ ಅಷ್ಟು ಬಾರಿ ಒಂದೊಂದು ಯೋಜನೆಗಳು ಕೊಟ್ಬಿಟ್ಟಿದ್ರೆ, ಅವ್ರಿಗೆ ಒಂದೊಂದು ಕಾರ್ಖಾನೆ ಕಟ್ಬಿಟ್ಟಿದ್ರೆ ಅಲ್ಲಿ ನಾವು ಉದ್ಯೋಗ ಸೃಷ್ಟಿ ಆಗ್ತಾ ಇತ್ತು.
ಹ್ಮ್ ಹ್ಮ್
ನಾವು ವಿರೋಧ ಪಕ್ಷ ಇರಲಿ, ನಾವು ಆತ್ಮಾವಲೋಕನ ಮಾಡ್ಕೊಂಡು ನಮ್ಮ ಸೋಲಾಗಿದೆ, ಜನಗಳು ನಮ್ಮ ಕೈ ಹಿಡಿದಿಲ್ಲ. ಆದರೂ ಕೂಡ ಅವರ ಪರವಾಗಿ ಕೆಲಸ ಮಾಡೋಂಥ ಕೆಲಸ ನಾವು ಮಾಡ್ತೀವಿ. ಆಮೇಲೆ ಇವತ್ತು ಸಾಲುಮರ ತಿಮ್ಮಕ್ಕವರು ನಿಧನ ಆಗಿದ್ದಾರೆ, ನಮಗೂ ಕೇಳಿ ಭಾಳ ದುಃಖ ಆಯಿತು. ಯಾಕಂದರೆ ಸುಮಾರು 15 ವರ್ಷದಿಂದ ನಾವು ಕೂಡ ಪರ್ಸ್ನಲಾಗಿ ಅವ್ರನ್ನ ಬಲ್ಲೆವು. 2011-12ರಲ್ಲಿ ಅವರು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೋತಾ ಇರ್ಬೇಕಾದ್ರೆ ಹಣಕಾಸಿನ ಮುಗ್ಗಟ್ಟು. ಅವಾಗ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವ್ರಿಗೆ ಹೋಗಿ ಮನವಿ ಮಾಡಿ ಅವ್ರು ಧನ ಸಹಾಯ ಮಾಡಿ ಅಂತ ಹೇಳಿ ಅವ್ರು ರಿಕ್ವೆಸ್ಟ್ ಮಾಡಿದ್ವಿ. ಅವಾಗಲೂ ಅವರಿಂದ ಸರ್ಕಾರದಿಂದ ಸ್ವಲ್ಪ ಸಹಾಯ ಆಗಿತ್ತು. ಮಾನ್ಯ ಸಿದ್ದರಾಮಯ್ಯನವರು ಮುತುವರ್ಜಿ ವಹಿಸಿ ಅವ್ರಿಗೊಂದು ಸೈಟ್ ಕೊಟ್ಟರು ಸೂರ್ಯ ಸಿಟಿನಲ್ಲಿ. ಮುತುವರ್ಜಿ ವಹಿಸಿ ಈ ಸರ್ಕಾರ ಬಂದ ಮೇಲೆ ಅವರಿಗೆ ಕ್ಯಾಬಿನೆಟ್ ದರ್ಜೆ ಕೊಟ್ಟು ಅವ್ರ ಸರ್ಕಾರಿ ವೆಚ್ಚ ಎಲ್ಲ ಸಂಪೂರ್ಣ ವೆಚ್ಚ, ಅವರ ಜೀವನ ನಿರ್ವಹಣೆ ವೆಚ್ಚ, ಏನು ಅವ್ರಿಗೆ ಔಷಧ ವೆಚ್ಚ ಬೇಕು, ಮೆಡಿಕಲ್ ವೆಚ್ಚ ಬೇಕು, ಅದೆಲ್ಲ ಸರ್ಕಾರನೇ ಭರಿಸ್ತಾ ಇತ್ತು. ಇವತ್ತು ನಿಧನರಾಗಿದ್ದಾರೆ. ಅಲ್ಲಿ ಹೋದರೆ ಭಾಳ ಖುಷಿಯಾಗುತ್ತೆ. ಅವ್ರ ಊರಿಗೆ ಹೋದರೆ ಈ ಚಪ್ರ ಆಗ್ದಂಗೆ ಇರುತ್ತೆ ಅವ್ರ ಮರಗಳು.
ಹೌದು.
ಏಕ್ಲು ಅಲ್ಲೊಂದು 2 ಕಿಲೋಮೀಟ್ರ್ 300-400 ಮರಗಳಿದ್ದಾವೆ. ಆ ಕಡೆ ಈ ಕಡೆ ಫುಲ್ಲು ನೆರಳು, ಭಾಳ ಸಂತೋಷ ಆಗುತ್ತೆ. ಅದು ಸ್ಫೂರ್ತಿ ನಮ್ಮಂಥವ್ರಿಗೆ, ಮುಂದಿನ ಜನ್ರೇಷನ್ ಸ್ಫೂರ್ತಿ.
ಕರೆಕ್ಟ್.
ಇವತ್ತು ಅವ್ರು ನಿಧನರಾಗಿದ್ದಾರೆ, ಅವ್ರಿಗೆ ಶೋಕ ಕೂಡ ನಾವು ವ್ಯಕ್ತಪಡಿಸ್ತೀವಿ. ಇನ್ನು ಚುನಾವಣಾ ವಿಷಯಕ್ಕೆ ಬಂದರೆ ಕೇಂದ್ರ ಸರ್ಕಾರ ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು, ಚುನಾವಣಾ ಆಯೋಗವನ್ನು ದುರುಪಯೋಗ ಮಾಡಿಕೊಂಡು the richest party ಮತ ಖರೀದಿ ಮಾಡಿದ್ದಾರೆ, ಲೀಗಲಾಗಿ ಖರೀದಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
75 ಲಕ್ಷ ಅಕೌಂಟ್ಗೆ ಹಣ ಹಾಕೋ ಮುಖಾಂತರ.
ಹ್ಮ್
ಚುನಾವಣಾ ಆಯೋಗ ಕಣ್ಮುಚ್ಚಿ ಕುಳಿತಿತ್ತು, ಬಾಯಿ ಮುಚ್ಚಿ ಕುಳಿತಿತ್ತು.
ಹ್ಮ್
ಚುನಾವಣಾ ಆಯೋಗ ಈಗ ಕರ್ನಾಟಕ ಅಥವಾ ತಮಿಳ್ನಾಡಲ್ಲಿ ಮಾಡಲಿ ಇದನ್ನು, ತಮಿಳ್ನಾಡಲ್ಲಿ ಚುನಾವಣೆ ಇದೆ ಈಗ. ಈ ಅವ್ರು ಯಾವ್ದಾದ್ರು ಯೋಜನೆ ಮಾಡೋಕ್ಕೆ ಹೋದರೆ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತಾರೆ, ಇದು ಮಾಡಬಾರ್ದು ಅಂತ ಹೇಳ್ತಾರೆ.
ಅಲ್ಲ, ಬಿಜೆಪಿಯವರು ಅಥವಾ ಬೇರೆಯವರು ಏನು ಹೇಳ್ತಾರೆ, ಕಾಂಗ್ರೆಸ್ನವರು ಸೋತಾಗೆಲ್ಲ ಇದೇ ಥರದೊಂದು ಹೇಳ್ತಾರೆ, ಒಂದು ಹ್ಯಾಕ್ ಆಗಿದೆ ಅಂತ ಹೇಳ್ತಾರೆ, ಇಲ್ಲ ಮತ ಚೋರಿ ಆಗಿದೆ ಅಂತ ಹೇಳ್ತಾರೆ, ಚುನಾವಣಾ ಆಯೋಗವನ್ನೇ ಖರೀದಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇಲ್ಲ, ನಾವು ಹೇಳ್ತೀವಿ, ಇಲ್ಲ ಗೆದ್ದಾಗಲೂ ಹೇಳ್ತೀವಿ, ಇಲ್ಲ ಗೆದ್ದರೂ ಹೇಳ್ತೀವಿ, ನಾವು ಸೋತರೂ ಹೇಳ್ತೀವಿ.
ನೀವು ಗೆದ್ರೆ ಮಾತ್ರ ಎಲ್ಲವೂ ಪ್ರಾಂಪ್ಟ್ ಆಗಿ ನಡೆಯುತ್ತೆ ಅಂತನಾ?
ಯಾಕಂದರೆ ಅದೇನು ಅಸತ್ಯ ನಡೀತಾ ಇದೆ ದೇಶದಲ್ಲಿ, ಯಾವ ರೀತಿ
ಹಾ, ಅಲ್ಲ, ಇವತ್ತು ಅಕಸ್ಮಾತ್ ಕಾಂಗ್ರೆಸ್ ಗೆದ್ದಿದ್ರೆ ಎಲ್ಲವೂ ಸರಿ ಇರ್ತಿತ್ತು.
ಕಾಂಗ್ರೆಸ್ ಗೆದ್ದಿದ್ರೂ ಕೂಡ ಅವ್ರು ಏನು ಪ್ರಯತ್ನ ಮಾಡಿದ್ರು ಅನೈತಿಕವಾಗಿ 75 ಲಕ್ಷ ಅಕೌಂಟ್ಗಳಿಗೆ 10,000 ರೂಪಾಯಿ ದುಡ್ಡು ಹಾಕಿದ್ರು, ಅದನ್ನು ನಾವು ಪ್ರಶ್ನೆ ಮಾಡ್ತಾನೆ ಇದ್ವಿ, ಅವತ್ತು ಮಾಡ್ತಾ ಇದ್ವಿ, ಇವತ್ತು ಮಾಡ್ತಾ ಇದ್ದೀವಿ.
ಹಾ ಹಾ ಹ್ಮ್ ಹ್ಮ್
ನೋಡಿ, ನಾವು ನೋಟ್ ವೋಟ್ ಚೋರಿ ಅಂತ ನಾವು ಕ್ಯಾಂಪೇನ್ ಮಾಡಿದ್ವಲ್ಲ, ಸ್ವಲ್ಪ ಎಚ್ಚೆತ್ಕೊಂಡ್ರು ಅವರು.
ಹ್ಮ್ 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 ಹ್ಮ್
ಇನ್ನು ನಾವು ಬಹಿರಂಗ ಆಗಿ ಸಿಗಾಕೊಂಡ್ಬಿಡ್ತೀವಿ ನಾವು ಕಳ್ತನ ಮಾಡಿದ್ರೆ. ಸ್ವಲ್ಪ ಎಚ್ಚೆತ್ಕೊಂಡು ನಾವು ಬೇರೆ ರೀತಿ ಮಾರ್ಗ ಏನು ಅಂತ, ಮಾರ್ಗ ಅಂದರೆ ಈ ಮಾರ್ಗ. ಆಮೇಲೆ ಇನ್ನೊಂದು ಅವರೊಂದು ಈ ಹಾರ್ಸ್ ಟ್ರಾಯ್ ಅಂತಾರೆ, ಟ್ರಾಯ್ ಅಂದರೆ ಈ ಕುದುರೆ, ಕುದುರೆ ಯಾವ ಕುದುರೆ, Prashanth Kishr ಅಂತ ಕುದುರೆ.
ಹ್ಮ್ ಹ್ಮ್ ಹ್ಮ್
ಅವರು BJPಯನ್ನು ತೆಗಳೋದು, BJP ವಿರುದ್ಧವಾದ ಮತಗಳನ್ನು ತಾವು ಪಡೆ ಸೆಳ್ಕೊಳ್ಳೋದು, ಆ ಕೆಲಸ ಮಾಡಿದ್ದಾರೆ.
ಹ್ಮ್ ತಮ್ಮ ಹತ್ರ ಸೆಳ್ಕೊಳ್ಳೋದು. ಹ್ಮ್ ಹ್ಮ್
ಎಲ್ಲ ಸೆಕ್ಯುಲರ್ ಓಟ್ಗಳು ಕಟ್ಟಾಗಿದೆ ಅಲ್ಲಿ. ಆಮೇಲೆ BJP candidate ಗೆಲ್ಲಿ ಅಂತಲೇ ಒಂದು 4 ಜನ ಅಭ್ಯರ್ಥಿಗಳನ್ನ ಅವರು ವಿಡ್ರಾ ಮಾಡಿಸ್ಕೊಂಡ್ರು.
ಹ್ಮ್
BJP ಒಳಗೊಳಗೇ ಕೆಲಸ ಮಾಡಿ. ಸೊ BJP ಅಂದರೆ ಈ ರೀತಿ ಕೆಲಸವನ್ನು ಮಾಡುತ್ತೆ.
ಹ್ಮ್
ಬಟ್ ಚುನಾವಣೆಯಲ್ಲಿ ಎಲ್ಲ ಫೇರ್ ಅಂತ ಹೇಳುವಂಥದ್ದು ಜನರ ಆದರೆ ಬಟ್ಟು ಎಷ್ಟು ಅನೆಥಿಕಲ್ ಆಗಿ, ಎಷ್ಟು ಇಲ್ಲೀಗಲ್ ಆಗಿ, ಮಾರಾಲಿಟಿ ಅಂತ ಇಲ್ವೇ ಇಲ್ಲ BJPಗೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿರೋದೊಂದೇ, ಭ್ರಷ್ಟಾಚಾರ ಮಾಡಿ ಆದರೂ, ದುರುಪಯೋಗ, ಅಧಿಕಾರ ದುರುಪಯೋಗ ಮಾಡ್ಕೊಂಡು ಆದರೂ, ದಬ್ಬಾಳಿಕೆಯಿಂದನೋ ಹಣದ ಬಲದಿಂದನೋ ನಾವು ಚುನಾವಣೆ ಗೆಲ್ಲಬೇಕು ಅಂತ.
ಹ್ಮ್
ಮೋದಿಯವರು 30 ಬಾರಿ ಹೋಗಿದ್ದಾರಂತೆ, 30 ರ್ಯಾಲಿ ಮಾಡಿದಾರಂತಲ್ಲಿ ಬಿಹಾರಲ್ಲಿ.
ಹಾ ಹ್ಮ್ ಹ್ಮ್
ಕಳೆದ 5 ವರ್ಷದಲ್ಲಿ ಯಾಕೆ ರ್ಯಾಲಿ ಮಾಡಲಿಲ್ಲ, ಹೋಗಿಲ್ಲ ಅಲ್ಲಿಗೆ? ಒಂದು ಉದ್ಯೋಗ ಸೃಷ್ಟಿಗೆ ಯಾಕೆ ಹೋಗಲಿಲ್ಲ, ಕೆಲಸ ಮಾಡಲಿಕ್ಕೆ ಹೋಗಲಿಲ್ಲ ಅಲ್ಲಿ? ಈ ಪ್ರಶ್ನೆಗಳನ್ನು ಅಲ್ಲಿನ ಉದ್ಯೋಗರು ಕೇಳಬೇಕು, ಜನ ಯುವಕರು ಕೇಳಬೇಕು. ಅಲ್ಲಿನ ಯುವಕರೇ ಜಾಸ್ತಿ ಆರ್ಮಿ ಸೇರ್ತಾ ಇದ್ದಿದ್ದು. 5 ವರ್ಷಗಳಿಗೆ ನಿಮ್ಮನ್ನು ಅಗ್ನಿವೀರಂತ ಉಪಯೋಗಿಸ್ಕೊಂಡು ಬಿಸಾಕ್ತೀನಿ ಅಂತ ಹೇಳಿದಾಗ ಅಲ್ಲಿನ ಯುವಕರು ಪ್ರಶ್ನೆ ಮಾಡಬೇಕಾಗಿತ್ತು, ನಮ್ಮನ್ನೇನು ನೀವು ಅನ್ಕೊಂಡಿದ್ದೆ? ಯಾಕಂದ್ರೆ ಅಲ್ಲಿನ ಬಡತನ ಹಂಗಿದೆ, 5 ವರ್ಷನಾದ್ರು ಕೂಡಪ್ಪ ಹೋಗ್ಲಿ ಅಂತ ಆ ಥರ ಪರಿಸ್ಥಿತಿ ಬಡತನ ಇದೆ. ಆದರೂ ಕೂಡ ಒಂದು ವ್ಯವಸ್ಥೆಯನ್ನು ಹಾಳು ಮಾಡಿ ಈ ದೇಶದಲ್ಲಿ ಆದಾಗ್ಯೂ ಕೂಡ ಚುನಾವಣೆ ಗೆಲ್ತಾ ಇರೋದು ಭಾಳ ಆಶ್ಚರ್ಯ ಇದೆ. ಮತ್ತು ಇದು ಒಳ್ಳೆಯ ಬೆಳವಣಿಗೆ ಅಲ್ಲ, ಯಾಕಂದರೆ ಬದಲಾವಣೆ ಆಗಬೇಕಿತ್ತು. ಬದಲಾವಣೆ ಆದಾಗಲೇ ಗೊತ್ತಾಗೋದು ಅಲ್ಲಿ ಏನಾಗ್ತದೆ, ಅವಕಾಶ ಏನಾಗ್ತದೆ, ಹೆಂಗೆ ಉದ್ಯೋಗ ಸೃಷ್ಟಿ ಆಗುತ್ತಾ ಇಲ್ವಾ ಅಂತ. ಮುಂದಿನ 5 ವರ್ಷ ಇದೇ ರೀತಿ ಇರುತ್ತೆ. ಯಾರನ್ನ ಪಲ್ಟು ಕುಮಾರ್ ಅಂತ ಇದ್ರು ನಿತೀಶ್ ಕುಮಾರ್ ಅವ್ರನ್ನ, ಯಾರು ಅಮಿತ್ ಶಾ ಅವರು, ಇವತ್ತು ಅವ್ರನ್ನ ಮುಖ್ಯಮಂತ್ರಿಯಿಂದ ಘೋಷಣೆ ಮಾಡಿಲ್ಲ. ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆನ ಮಖ ತೋರಿಸಿ ಹೆಂಗೆ ಫಡ್ನವೀಸ್ ಮಾಡಿದ್ರು, ಏಕನಾಥ್ ಶಿಂದೆ ಮಖ ತೋರಿಸಿದ್ರು, ಚುನಾವಣೆ ಗೆದ್ರು, ಫಡ್ನವೀಸ್ನ ಮುಖ್ಯಮಂತ್ರಿ ಮಾಡಿದ್ರು. ಈಗ ನಿತೀಶ್ ಕುಮಾರ್ ಮಖ ತೋರಿಸಿದ್ದಾರೆ, ಚುನಾವಣೆ ಮಾಡಿ ಗೆದ್ದಿದ್ದಾರೆ. ಈಗ ಯಾರನ್ನ ಬಲಿ ಕೊಡಿತಾರೋ ಗೊತ್ತಿಲ್ಲ. ಬಟ್ ಇನ್ನು ಸರ್ಕಾರ ಇರಬೇಕಲ್ಲ, ಇನ್ನು 3 ವರ್ಷ ಇರಬೇಕಲ್ಲ, ಆ ಭಯನೂ ಇದೆ ಅವ್ರಿಗೆ.
ನಿತೀಶ್ ಕುಮಾರ್ ಆಯ್ತಾರೆ.
ಅಲ್ಲ, ನಿತೀಶ್ ಕುಮಾರ್ ಆಗ್ಬೋದು, ಬಟ್ ಅವ್ರು ಘೋಷಣೆ ಮಾಡಲಿಲ್ಲ, ಅವರು ಹಿಂಜರಿದ್ರು. ಬಟ್ ಯಾಕಂದರೆ ಕೇಂದ್ರ ಸರ್ಕಾರ ಉರುಳೋಗ್ತದೆ ಭಯದಲ್ಲಿ ನಿತೀಶ್ ಕುಮಾರ್ನೇ ಮುಂದುವರಿಸ್ತಾರೆ, ಅದರೊಳಗೆ ಏನು ಸಂಶಯ ಇಲ್ಲ. ಆದಾಗ್ಯೂ ಕೂಡ ಈ ಚುನಾವಣೆಗಳು ಪಾರದರ್ಶಕವಾಗಿ, ನ್ಯಾಯಸಮ್ಮತವಾಗಿ, ಜನಪರವಾಗಿ ನಡೀತಾ ಇಲ್ಲ ಅನ್ನೋದು ಕೂಡ ಜಗಜ್ಜಾಹೀರಾತು.
ನಡೆದಿಲ್ಲ.
ಅವರ 75 ಲಕ್ಷ ಅಕೌಂಟ್ಗಳಿಗೆ 10,000 ಹಾಕಿರೋದೇ ಅವ್ರ ಬಹಿರಂಗ.
10,000ದ ಎಫೆಕ್ಟ್ ಇದು ಅಂತ ನೀವು ಹೇಳ್ತಾ ಇರೋದು.
ಖಂಡಿತವಾಗಿ, ಯಾಕಂದರೆ ನೋಡಿ ಅಲ್ಲಿ ಬಡತನ ಇದೆ. ಇವರು 5 ವರ್ಷ 20 ವರ್ಷದಿಂದ ನಿತೀಶ್ ಕುಮಾರ್ ಇದ್ದಾರೆ, ಯಾವಾಗಲೂ ಮಾಡದ ಯೋಜನೆ ಚುನಾವಣೆಗೆ ಮುಂಚೆ 10 ದಿನ ಮುಂಚೆ ನೀವು ಮಾಡ್ತೀರಾ ಅಂದರೆ ನಿಮ್ಮ ಉದ್ದೇಶ ಅವತ್ತಿಂದ ಏನೂ ಮಾಡಿಲ್ಲ. ಈಗ ಮತಗಳ್ಳತನ ಮಾಡೋಕ್ಕಾಗಲ್ಲ, ಸೊ ಏನು ಮಾಡ್ಬೋದು? ಮತ ಖರೀದಿ ಮಾಡ್ಬೋದು ಅನೈತಿಕವಾಗಿ.
ಈಗ ಮುಂದಿನ ಚುನಾವಣೆಯಲ್ಲಿ ನಿಮ್ದಿದ ಮತ ಖರೀದಿ, ಈಗ ಮತ ಚೋರಿ ಬಿಟ್ಬಿಟ್ಟು ಮತ ಖರೀದಿ ಅಂತ ಹೊಸ ಅಭಿಯಾನ.
ಈಗ ಒಂದು ಪಾರದರ್ಶಕವಾಗಿ ನಡಿಬೇಕು ಚುನಾವಣೆ, ನ್ಯಾಯಸಮ್ಮತವಾಗಿ ನಡಿಬೇಕು.
ಅಲ್ಲ, ಅದು ಯಾವಾಗ ನಡೆಯುತ್ತೆ ಅಂತ ಈ ಕಾಂಗ್ರೆಸ್ ಸೋತಾಗೆಲ್ಲನೂ ಇದೇ ತರ ಆಗತ್ತೆ ಅನ್ನೋದಾದ್ರೆ ನಡೆಯೋದು ಯಾವಾಗ ಹಂಗಾದ್ರೆ?
ಮತ ಇಲ್ಲ, ಈಗ ಈಗ ಇಲ್ಲ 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 ಆಗುತ್ತೆ, ಬದಲಾವಣೆ ಆಗುತ್ತೆ. ಈ ದೇಶದ
ಕರ್ನಾಟಕದಲ್ಲಿ ಎಲ್ಲ ಸರಿಯಾಗಿ ನಡೀತೋ because ಕಾಂಗ್ರೆಸ್ಗೆ ಬಹುಮತ ಬಂತು.
ಕರ್ನಾಟಕದಲ್ಲಿ ಮತ ಏನು ಖರೀದಿ ಆಗಿದೆ ಅಥವಾ ಕಳ್ತನ ಆಗಿದೆ ಅಂತ ನಾವು ಹೋರಾಟ ಮಾಡ್ತಾ ಇದ್ವಿ ಮಹದೇವಪುರದಲ್ಲಿ ಮತ್ತು ಆಳಂದದಲ್ಲಿ.
ಹಾ
ಆಳಂದದಲ್ಲಿ ಚುನಾವಣಾ ಆಯೋಗನೇ ಒಪ್ಕೊಂಡ್ಬಿಡ್ತು, ಮತ ಕಳ್ಳತನ ಆಗ್ತಾ ಇತ್ತು ಅಂತ ಹೇಳಿ ಅವರೇ ಕಂಪ್ಲೇಂಟ್ ಕೊಟ್ಬಿಟ್ರು, ಚುನಾವಣಾ ಆಯೋಗದವರೇ ಕಂಪ್ಲೇಂಟ್ ಕೊಟ್ಟರು.
ಹಾ ಸೊ ಈಗ ನಮಗೇನು ಅಂತಂದ್ರೆ ಕಾಂಗ್ರೆಸ್ ಎಲ್ಲಿವರೆಗೂ ಬಹುಮತವನ್ನ ಪಡ್ಕೊಳ್ಳಲ್ವೋ ಅಲ್ಲಿವರೆಗೂ ಮತ ಚೋರಿ ಆಗ್ತಿರತ್ತೆ, ಮತ ಖರೀದಿ ಆಗ್ತಾ ಇರತ್ತೆ, ಜನ ಮೋಸ ಹೋಗ್ತಿರ್ತಾರೆ, ಯಾಮಾರ್ತಿರ್ತಾರೆ.
ಯಾರು ಆ ರೀತಿ ಇಲ್ಲ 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 ಆ ರೀತಿ ಅಲ್ಲ.
ಈಗ ನಾವು ಬರೀ
ಇದು ಗೆಲುವು ಸೋಲು ಎಲ್ಲರ ಮೇಲೆ ಇರ್ತದೆ. ನಾವು ಸೋತಿದ್ದಕ್ಕಾಗಿ ಹೇಳ್ತಿದ್ವಿ ಅಂತಲ್ಲ, ನಾವು ಗೆದ್ದಿದ್ರೂ ಕೂಡ ಇಲ್ಲ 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 ಆ ರೀತಿ ಇಲ್ಲ.
ಏನೋ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು, ಮಾಡ್ಕೊಂತ ಇದೀವಿ ಅಂತನಾ?
ನೋಡಿ, ಈ ವ್ಯವಸ್ಥೆ ಹೆಂಗಿದೆ ಈ ದೇಶದಲ್ಲಿ, ಚುನಾವಣಾ ಆಯೋಗ ಇದೆ, ವ್ಯವಸ್ಥೆ ಇದೆ.
ಹ್ಮ್ ಹ್ಮ್
ಚುನಾವಣೆಗೆ ಯಾಕೆ ಬರೀ ಗುಜರಾತಿ ಆಫೀಸರ್ಗಳೇ ಹಾಕ್ಬೇಕು ನೀವಲ್ಲಿ?
ಹ್ಮ್ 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 ಹ್ಮ್
ಇನ್ನು ಯಾವ ರಾಜ್ಯದಲ್ಲಿ ದಕ್ಷಿಣ ಭಾರತದವ್ರು ಯಾರು ಆಫೀಸರ್ಗಳಿಲ್ವಾ?
ಹ್ಮ್
ಉತ್ತರ ಭಾರತದವ್ರು ಬೇರೆ ಎಲ್ಲೂ ಡೆಲ್ಲಿನಲ್ಲಿ ಆಫೀಸರ್ಗಳಿಲ್ವಾ? ನೀವು ಗುಜರಾತಿಗಳನ್ನ ಯಾಕೆ ಹಾಕ್ತೀರಾ ಅಂದರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಚುನಾವಣೆಗಳು ಆಗಬೇಕು.
ಹ್ಮ್
ನಿಮಗೆ IAS ಆಫೀಸರ್ಗಳು ಹಾಕ್ಬೇಕಂದ್ರೆ ನೀವು ಯಾರು ಫೋನ್ ಮಾಡಿ ಈ ಥರ ಮಾಡಿದ್ರೆ ಆ ಥರ ಮಾಡಬೇಕು, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಣ ಅರಿವು ಕಳಿಸ್ಬೇಕಲ್ಲಿ.
ಹ್ಮ್
ಸೊ ಮತ ಕಳ್ಳತನ ಮಾಡೋದ್ರಲ್ಲಿ ಇದರಲ್ಲಿ ಈ ಸಲ ಕೊಂಡುಕೊಂಡಿದ್ದಾರೆ, ಖರೀದಿ ಮಾಡಿದ್ದಾರೆ, ಒಂದು ಕಾನೂನಾತ್ಮಕವೂ ಖರೀದಿ ಮಾಡಿದ್ದಾರೆ, ಸರ್ಕಾರ ದುರುಪಯೋಗ ಮಾಡಿಕೊಂಡು.
ಹ್ಮ್ ಹ್ಮ್
ಅದನ್ನು ಜಗಜಾಹೀರಾತು. ನಾವು ಅದನ್ನು ಕ್ವಶನ್ ಮಾಡಲೇಬೇಕಾದಂಥ ಹೊಣೆಗಾರಿಕೆ ಎಲ್ಲರದ್ದು ಇದ್ದೇ ಇದೆ.
Okay, fine.